ಎಲ್ಲ ರೈತ ಅಣ್ಣತಮ್ಮರಿಗೆ ನಮಸ್ಕರಿಸುತ್ತಾ, ನಾವು ಈ ಸೋಡಕರ ತೋಟದಿಂದ ಮತ್ತು ಆ ಕಡೆ ತಮ್ಮ ಅವ್ರ ಹೊಲಕ್ಕೆ ನೀರು ಕುಡಿಯೋ ನೀರು ಸಲುವಾಗಿ, ಇದೇನ ಹೊಲಕ್ಕೂ ಅಲ್ಲ, ಆ್ಯಕ್ಚುಲಿ ಕುಡಿಯೋ ನೀರು ಸಲುವಾಗಿದ್ದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಸುಮಾರು ಒಂದು ವರ್ಷದ ಡಿ ಸಿ ಅವರು ರಾಯಬಾಗ್ ಬಂದಾಗ ಮನವಿ ಕೊಟ್ಟಾರ ಪಾಪ ಎಲ್ಲ ರೈತರವ್ರು. ಮನವಿ ಕೊಟ್ಟಾಗ ಕೂಡ ಜಿಲ್ಲಾಧಿಕಾರಿಗಳು ಕುಡಿಯೋ ನೀರು ಸಲುವಾಗಿ ಐತಿ, ಫಾರೆಸ್ಟ್ ಅಧಿಕಾರಿಗೆ ಅವ್ರಿಗೆ ಸ್ಟ್ಯಾಂಡಿಂಗ್ ಅವ್ರ ಅವರ ಮೌಖಿಕವಾಗಿ ಅವ್ರು ಆಯ್ತಪ್ಪ ಕುಡಿಯೋಕೆ ನೀರು ತೊಂದರೆ ಮಾಡಬೇಡ್ರಿ, ಮತ್ತು ನೀವು ಅವ್ರಿಗೆ ಕುಡಿಯೋಕೆ ನೀರು ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಹೇಳಿ ಡಿ ಸಿ ಅವ್ರ ಲೆಟ್ರ್ ಸೈನ್ ಮಾಡ್ಯಾರ, ಲೆಟ್ರ್ ಕೊಟ್ಟಾರ ಇವ್ರಿಗೆ. ಇದ್ದಾವು ಕೂಡ ಇಲ್ಲಿರ್ತಕ್ಕಂಥ ಈ ಅರಣ್ಯ ಅಧಿಕಾರಿಗಳು ಇವ್ರಿಗೆ ಏನಾಗಿತ್ತು ಅಂತಂದ್ರೆ ಅವ್ರ ಚರ್ಮ ಭಾಳ ದಿಪ್ಪ ಐತಿಲ್ಲ. ಯಾಕಂದ್ರೆ ಈ ಅರಣ್ಯ ಅಧಿಕಾರಿಗಳ ಕಡೆ ಯಾವಾಗ ನೀವು ರೈತರು ನೋಡಂಗಿಲ್ಲ, ನೋಡಂಗಿಲ್ಲ ಅಂದ್ರೆ ಅವ್ರಿಗೆ ಮಸ್ತಿ ಹೆಚ್ಚು ಬಂದೈತಿ. ಅದಕ್ಕೆ ಈ ಕುಡಿಯೋ ನೀರು ಸಲುವಾಗಿ ಅಥವಾ ದನಗ ದನ ಕರುಗಳ ಸಲುವಾಗಿ ಬೇಕಾದಂಥ ಈ ನೀರಿಗೆ ಸಹಿತ ಅವ್ರು ತೊಂದರೆ ಮಾಡ್ತಾರಂತಂದ್ರೆ ಇವ್ರಿಗೆ ಅಷ್ಟು ಸಹಿತ ಕಾಮನ್ ಕಾಮನ್ ಸೆನ್ಸ್ ಇಲ್ಲ ಈ ಅರಣ್ಯ ಅಧಿಕಾರಿಗಳಿಗೆ. ಯಾಕಂತಂದ್ರೆ ಈಗ ತಾನು ಸಹಿತ ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ ಆಗೋದು ನೀರಿಂದನ. ಬೆಳಿಗ್ಗೆ ಎದ್ದು ನೀರೆಲ್ಲ ಎಲ್ಲಕ್ಕೂ ನೀರು ಉಪಯೋಗ, ಬೇರೆ ಮಣ್ಕೂತಾಗ ನೀರೇ ಬೇಕು. ಅಂಥದ್ರಲ್ಲಿ ಈ ನೀರು ಕುಟ್ ನಾವೇನಲ್ಲಿ ಒಂದು ಯಾವುದೋ ಫಾರೆಸ್ಟ್ ಒಂದು ಗಿಡ ತೆಗಿಯತ್ತಿಲ್ಲ, ಒಂದು ತಪ್ಪಲ ಮುಟ್ತಾ ಇಲ್ಲ ಅಲ್ಲಿ ಫಾರೆಸ್ಟ್ದಲ್ಲಿ. ಹಾಂ, ಆಮೇಲೆ ಬೇರೆ ಕಡೆಯಿಂದ ಪೈಪ್ಲೈನ್ ಪಾಪ ರೈತರು ಹೋಗ್ಬೇಕಾದ್ರೂ ಸುಮಾರು ಹತ್ತು ಕಿಲೋಮೀಟರ್ ಆಗ್ತೈತಿ. ಫಾರೆಸ್ಟ್ನಾಗ ಹೋದ್ರೆ ಸುಮಾರು ಒಂದು ಒಂದರಿಂದ ಒಂದೂವರೆ ಕಿಲೋಮೀಟರ್ ಆಗ್ತೈತಿ. ಅದೆಲ್ಲ ಸರ್ವೆ ಆಗಿದೆ. ಆಮೇಲೆ ಇದ ಅಧಿಕಾರಿ ಹಿಂದಿರ್ತಕ್ಕಂಥ ನಾಯಕುಡಿ ಅಂತ ಡಿ ಎಫ್ ಒ ಸಾಹೇಬ್ರ ಅವರು ಓರ್ಲಾಗಿ ಇವ್ರಿಗೆ ಆದೇಶ ಮಾಡ್ರಿ, ಇಲ್ಲಪ್ಪ ಮತ್ತು ಅವ್ರಿಗೆ ನೀರು ಕುಡಿಯೋ ಸಲುವಾಗಿದೆ ಹಾಕೋಕೆ ವ್ಯವಸ್ಥೆ ಅವ್ರಿಗೆ ಮಾಡಿ ಕೊಡು ಅಂತ ಹೇಳ್ಯಾರ ಅವ್ರು. ಅವಾಗ ಅಧಿಕಾರಿಗಳು ಹ್ಞೂ ಅವ್ರು ಆಯ್ತು ಹಾಕಿ ಕೊಡ್ತೇವೆ ಸರ್ ಅಂತಾರು. ಇಲ್ಲಿರ್ತಕ್ಕಂಥ ಈ ಆರ್ ಎಫ್ ಒ ಇದಾರಲ್ಲ ಇಲ್ಲಿ ಅವ್ರ ಪ್ರಧಾನಿ ಅಂತೇಳಿ, ಇವ್ರಿಗೆ ಇಷ್ಟು ಮಸ್ತಿ ಐತೆ ಅಂತಂದ್ರೆ ಆ ವ್ಯಕ್ತಿಗೆ ರೈತರ ಬದ್ದಲ್ಲ, ದನಗಳ ಬದ್ದಲ್ಲ, ಕುಡಿಯೋ ನೀರು ಸಲುವಾಗಿ ಏನು ಅವ್ ಏನೂ ತೊಂದರೆ ಅನ್ಸಂಗಿಲ್ಲ ಅವ್ಗ. ಅದಕ್ಕೆ ಇಂಥ ಅಧಿಕಾರಿಗಳು ಇರಾಕ ಅವ್ರ ಅವ್ರ ಲಾಯ್ಕಿಲ್ಲ. ಅದಕ್ಕೆ ಈ ಅಧಿಕಾರಿಗಳು ಇಲ್ಲಿ ತಾವು ತಾವು ವರ್ಗಾವಣೆ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅವ್ರ. ಯಾಕಂದ್ರೆ ಕುಡಿಯೋ ನೀರು ಸಲುವಾಗಿ ಅವ್ರ ಕುಡಿಯೋಕೆ ನೀರು ಸಹಿತ ನೀವು ಕೊಡಂಗಿಲ್ಲ ಅಂತಂದ್ರೆ ಈ ನಿಮ್ಮ ಮನಸ್ಥಿತಿ ಅಂತದೈತಿ. ನಾವೇನೇ ತುಡುಗಿಲೆ ರಾತ್ರಿ ಫಾರೆಸ್ಟ್ ಕಟ್ ಮಾಡಿ ಮಾರಾಕತ್ತಿಲ್ಲ, ಏನ್ ಗಿಡ ಕಟ್ ಮಾಡಾಕತ್ತಿಲ್ಲ, ಏನೋ ತಪ್ಲ ತೆಗಾಕತ್ತಿಲ್ಲ. ಬರೇ ನಾವು ಕುಡಿಯೋ ನೀರು ಸಲುವಾಗಿ ಪೈಪ್ಲೈನ್ ವ್ಯವಸ್ಥೆ ಅಂತಂದ್ರೆ ಇವ್ರ ಅಪ್ಪನ ಗಂಟು ಖರ್ಚಾಗ್ತೈತಿ. ಏನ್ ಇವ್ರು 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 ಏನು ಯಾವ್ದಪ್ಪ ಅವ್ರಿಗೆ ನೌಕರಿ ತೊಂದರೆ ಆಯ್ತು, ಏನ್ ನೌಕರಿ ತೊಂದರೆ ಯಾಕೆ ನಾವು ಗಿಡ ಕರ್ಕೊಂಡಿದೀವ? ರಾತ್ರಿ ಗಿಡಗಳು ಕಡಿದು ಮಾರೋರ್ ಮಂದಿ ಬೇರೆ ಆದ್ರೂ ಕೇಳಂಗಿಲ್ಲ ಅರಣ್ಯ ಅರಣ್ಯ ಅಧಿಕಾರಿಗಳ. ರಾತ್ರಿ ರಾತ್ರಿ ಗಿಡ ಕಡಿದು ಮಾರ್ತಾರ ಆದ್ರೂ ಕೇಳಂಗಿಲ್ಲ. ಅದೇ ರೀತಿ ಬಸ್ತೋಡ್ ಗ್ರಾಮದಾಗ ಬಸ್ತೋಡ್ ಗ್ರಾಮದಾಗ ಸುಮಾರು ಹತ್ತು ಕಿಲೋಮೀಟರ್ ಇದ ಅಧಿಕಾರಿ ಇದ್ದಾಗ ಒಂದು ಆರು ತಿಂಗಳಿಂದ ಪೈಪ್ಲೈನ್ ಮಾಡ್ಯಾರ ಫಾರೆಸ್ಟ್ದಾಗ. ಅದ್ರ ಫೋಟೋ ಎಲ್ಲ ಅದ್ರ ಮಾಡಿದ್ವಿ ನಾವು. ಇಲ್ಲ ಸರ್, ಬಸ್ತೋಡ ಹತ್ತು ಕಿಲೋಮೀಟರ್ ಮಾಡಕ್ ಹೋಗಿ ಪೈಪ್ಲೈನ್. ಮೇಖಲಿ ಒಳಗ ಸುಮಾರು ಒಂದು ನೂರು ಪೈಪ್ ಲೈನ್ ಫಾರೆಸ್ಟ್ದಾಗ ಮಾಡಿದಾರೆ, ಒಂದು ನೂರು ಪೈಪ್ ಲೈನ್. ಅದ್ರ ಫೋಟೋನು ಕೊಟ್ಟಿದ್ದೇವೆ ನೋಡಿ, ಇವು ಫೋಟೋಸ್ ಫಾರೆಸ್ಟ್ದಾಗ ಕೊಟ್ಟಿರಿ ನೀವು ಪೈಪ್ ಲೈನ್ ಈಗಾಗಲೇ. ಬಸ್ತೋಡ್ದಾಗ ಕೊಟ್ಟಿರಿ, ಬೇರೆ ಗ್ರಾಮದಾಗ ಕೊಟ್ಟಾರಿ. ನಾವೇನು ಭಾಳ ಪೈಪ್ ಲೈನ್ ಅದೇ ಸೂಕ್ಷ್ಮವಾಗಿ ಅಗದಿ ನಾವು ಯಾವುದೂ ತೊಂದರೆ ಆಗೋದು ಪಬ್ಲಿಕ್ ಆಯ್ತು, ನಿಮ್ಮ ಫಾರೆಸ್ಟ್ ಆಯ್ತು, ಅಧಿಕಾರಿ ತೊಂದರೆ ಆಗೋದು, ನಾವು ರಾತ್ರಿ ಆಯ್ತು ಹಗಲಿ ಆಯ್ತು, ನಾವು ಮೂರು ಫುಟ್ ಕೆಳಗಡೆ ಪೈಪ್ ಲೈನ್ ಹಾಕೋ ಹೋಗ್ತಪ್ಪ ಕುಡಿಯೋ ನೀರು ಅಂತಂದ್ರೆ ಸಹಿತ ಈ ಅಧಿಕಾರಿಗಳು ಅದಕ್ಕೆ ಅನುಮತಿ ಕೊಡ್ತಾ ಇಲ್ಲ. ಅದಕ್ಕ ಈ ಈ ಅನುಮತಿ ಕೊಡುವವರಿಗೆ ತಾವ್ಯಾರು ರೈತರು ಇಲ್ಲಿ ಕದಲ್ಬೇಡ್ರಿ, ತಾವ್ ಯಾರು ಇಲ್ಲಿ ಹೋಗ್ಬೇಡ್ರಿ, ಲಿಖಿತವಾಗಿ ಕೊಡ್ಬೇಕು. ಆಯ್ತಪ್ಪ, ನೀವು ನಾಳೆ ಪೈಪ್ ಲೈನ್ ಹಾಕೋದು ಲಿಖಿತವಾಗಿ ಕೊಡುವವರಿಗೆ ತಾವ್ ಯಾರು ಇಲ್ಲಿ ಹೋಗ್ಬೇಡ್ರಿ. ಅವ್ರು ಏನ್ ನಮ್ಗೆ ಶಿಕ್ಷೆ ಕೊಡ್ತಾರೆ ಕೊಡ್ಲಿ, ಏನ್ ಎಫ್ ಐ ಆರ್ ಮಾಡ್ತಾ ಮಾಡ್ಲಿ, ಏನ್ ಜೈಲಿಗೆ ಕಳಿಸ್ತಾ ಅವ್ನು ಕಳಿಸ್ಲಿ. ಮತ್ತ ಇನ್ನೊಂದ್ ಅಂತಂದ್ರ, ನಾವು ನಿನ್ನೆ ಹೋಗಿ ಅಲ್ಲಿ ನಾವು ಅಲ್ಲಿ ನಮ್ಮ ಪೈಪ್ ಲೈನ್ ಎಲ್ಲ ಒಂದು ಸುಮಾರು ಪೈಪ್ ಎಲ್ಲ ಕಟ್ ಮಾಡಿ ಹತ್ತು ಲಕ್ಷ ರೂಪಾಯಿ ನುಕ್ಸಾನ್ ಮಾಡ್ಯಾರ ರೈತ ಅವರು. ರೈತರದ ಮೇಲ್ಗಡೆ ಹಾಕಿದ ಪೈಪ್ ಅನ್ನ ಎಲ್ಲಿ ಬೇಕಾದ್ರೆ ಕಟ್ ಮಾಡಿ, ಅದು ಆರು ಇಂಚ್ ಪೈಪ್ ಎರಡು ಅದಾವಲ್ಲಿ ಅಂತ ಪೈಪ್ ಕಟ್ ಮಾಡ್ಬೇಕಾದ್ರೆ ಮನುಷ್ಯನ ಹೃದಯ ಕಟ್ ಮಾಡಿದಂಗ ಅದ. ಒಂದು ಪೈಪ್ ಕಟ್ ಮಾಡ್ಬೇಕಾದ್ರೆ ರೈತರ ಹೃದಯ ಕಟ್ ಮಾಡಿದಂಗ. ಅವ ಒಂದು ಪೈಪ್ ಕಟ್ ಮಾಡ್ಬೇಕಾದ್ರೆ ಈ ದನಗಳು ಕಟ್ಟಿದಾರ, ಆ ಥರ ಒಂದು ಕ- ಬಂದ್ ಬಡ ಬಡ ಕಟ್ ಮಾಡಿ ಪೈಪ್ ಒಂದು ಟ್ರ್ಯಾಕ್ಟರ್ ಹೇರ್ಕೊಂಡು ಸುಮಾರು ಹತ್ತು ಲಕ್ಷ ರೂಪಾಯಿ ನುಕ್ಸಾನ್ ಮಾಡ್ಯಾರ ನಿಮಗೆ ನಿನ್ನೆಲ್ಲಿ. ಆ ನುಕ್ಸಾನ ಆ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ತಮ್ಮ ಸ್ವಂತ ಪಗಾರಲ್ಲೇ ತುಂಬಿ ಕೊಡ್ಬೇಕು ರೈತರಿಗೆ. ಅದಕ್ಕೆ ಅಲ್ಲಿವರೆಗೆ ತಾವು ಇಲ್ಲಿ ಅಳಗಾಡಕ್ ಹೋಗ್ಬೇಡ್ರಿ. ಮತ್ತೆ ನಾವು ಸ್ಟ್ರೈಕ್ ಮಾಡ್ತೀವಿ, ರೈತರು ಅವ್ರಿಗೆ ಗೊತ್ತಿದ್ರು ಸಹಿತ ಅರಣ್ಯ ಅಧಿಕಾರಿ ಇನ್ನೂ ಸಹಿತ ಇಲ್ಲಿ ಬಂದಿಲ್ಲ.
ನಿನ್ನೆ ಹತ್ತು ಗಂಟೆ ಟೈಮ್.
ನಮ್ಕಿಂತ ಮುಂಚೆ ಇಲ್ಲಿ ಬಂದ್ ನಿಲ್ಬೇಕಾಯ್ತು ಅವ್ರ ಅರಣ್ಯ ಅಧಿಕಾರಿ ಅಥವಾ ಅರಣ್ಯ ಅಧಿಕಾರಿ ಸ್ಟಾಫ್ ಇಲ್ಲಿ ಬಂದ್ ನಿಲ್ಬೇಕಾಯ್ತು ಅವ್ರ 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 ಸಿಬ್ಬಂದಿ ಅವ ಇಲ್ಲಪ್ಪ ದೊಡ್ಡ ಸಾಹೇಬ, ಅವ್ರ ಸ್ಟಾಫ್ ದವ್ರು ಬರ್ ನಾಲ್ಕೈದು ಮಂದಿ ಫಾರೆಸ್ಟ್ ಗಾರ್ಡ್ ಇವ್ರದಾರ ಆಫೀಸರ್ಸ್ ಬರ್ಬೇಕಾಗಿತ್ತು. ಅಥವಾ ಎ ಸಿ ಎಫ್ ಸಾಹೇಬ್ರ ಡಿ ಎಫ್ ಅಂತ ಅವ್ರು ಬರ್ಬೇಕಾಗಿತ್ತು.
ನೀನ್ ಕೊರಿಯಾಕ ಹೆಂಗ್ ಓಡಿ ಬಂದಿರ ನೋಡಿ ಎಲ್ಲಾರು.
ಡಿ ಎಫ್ ಯಾರೇ ಬರ್ಬೇಕು, ಒಬ್ರು ಯಾರು ಈಗ ಕೇಳಾಕದ ಕೋರ್ಟಿಗೆ ಕೇಳಾಕತ್ತಾರ ಅವ್ರು.
ಹಾ, ನೀನ್ ಕೊರಿಯಾಕ ಓಡಿ ಬಂದಾರ, ಹಿಂದ ಬರ್ಬೇಕಲ್ಲ.
ನಾವೆಲ್ಲ ನಾ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದೇವಿ, ಬರ್ತೀವಿ, ಮನಿ ಕೊಡ್ತೀವಿ ಅಂತ ಹೇಳಿದಾಗ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿರ್ತಾಗ ಅದಕ್ಕೆ ಅವ್ರ ಮ್ಯಾಗ ಆಕ್ಷನ್ ಆಗ್ಬೇಕಂತ ನಾ ಈ ಮೂಲಕ ಮನವಿ ಮಾಡ್ಕೋತೀನಿ.